ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಬಂಧುಗಳೇ, ಎಂದಿನಂತೆ ನಾವು ಇಂದು ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ ಮೂಲಕವಾಗಿ ಸಾಹಿತ್ಯ ರಸಾಯನ ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಇಂದು ನಾವು ಒಬ್ಬ ವಿಶೇಷ ವ್ಯಕ್ತಿಯ ಬಗ್ಗೆ ನಾವು ಮಾತನಾಡ್ತಾ ಇದ್ದೇವೆ. ಮತ್ತು ಆ ಒಂದು ವಿಶೇಷ ವ್ಯಕ್ತಿಯ ಬಗ್ಗೆ ಮಾತನಾಡ್ತಾ ಅವರ ಭಾವಚಿತ್ರವನ್ನು ಬರೆಯುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ. ಅವರು ಬೇರೆ ಯಾರೂ ಅಲ್ಲ, ಸರ್ ಎಂ ವಿಶ್ವೇಶ್ವರಯ್ಯ, ನಮ್ಮ ಕರ್ನಾಟಕದ ಹೆಮ್ಮೆಯ ಸರ್ ಎಂ ವಿಶ್ವೇಶ್ವರಯ್ಯ. ವಿಶ್ವೇಶ್ವರಯ್ಯನವರು ವಿಶ್ವೇಶ್ವರಯ್ಯನವರು ಜನಿಸಿದ್ದು ಮುದ್ದೇನಹಳ್ಳಿ, ಕೋಲಾರ ಹತ್ತಿರ ಇರುವಂಥ ಮುದ್ದೇನಹಳ್ಳಿಯಲ್ಲಿ 1961 ಸೆಪ್ಟೆಂಬರ್ 15ರಂದು, ಅಂದರೆ ನಿನ್ನೆ ದಿವಸ ಅವರ ಜನ್ಮದಿನವಾಗಿತ್ತು. ವಿಶ್ವೇಶ್ವರಯ್ಯನವರು ನೀರಾವರಿ ಕ್ಷೇತ್ರಕ್ಕೆ ಕೊಟ್ಟಿರುವಂಥ ಕೊಡುಗೆ ಅಪಾರ. ಅವರಿಗೆ 1955ರಲ್ಲಿ ಭಾರತ ರತ್ನ ಪುರಸ್ಕಾರ ಬರುತ್ತೆ. ದೇಶ ವಿದೇಶಗಳಲ್ಲಿ ಅವರ ಹೆಸರು ಪ್ರಖ್ಯಾತಿ. ಬೇರೆ ದೇಶದ ವಿವಿಧ ರಾಜ್ಯಗಳಿಗೆ ಕೂಡ ಅವರ ಅಪಾರವಾದ ಕೊಡುಗೆಯನ್ನು ವಿಶೇಷವಾಗಿ ನೀರಾವರಿ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಬಹಳ ಶಿಸ್ತಿನ ಸಿಪಾಯಿಯಾಗಿದ್ದರು ಸರ್ ಎಂ ವಿಶ್ವೇಶ್ವರಯ್ಯನವರು. ಅವರ ಬಗ್ಗೆ ಕನ್ನಡ ಸಿನಿಮಾದಲ್ಲಿ ಒಂದು ಹಾಡಿದೆ, ಬಹಳ ಚೆನ್ನಾಗಿದೆ. 4 ಸಾಲಾದರೂ ಕೂಡ ಬಂಗಾರದ ಮನುಷ್ಯ ಅನ್ನುವಂತಹ ಸಿನಿಮಾದ್ದು. ಕಾವೇರಿಯನ್ನು ಹರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡೆದಿದ್ದಾರೆ, ಕನ್ನಂಬಾಡಿಯ ಕಟ್ಟದಿದ್ದರೆ, ಕನ್ನಂಬಾಡಿಯ ಕಟ್ಟದಿದ್ದರೆ ಆಗುತ್ತಿತ್ತೇ ಸಿರಿನಾಡು, ನಮ್ಮ ಕನ್ನಡ ಸಿರಿನಾಡು, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಎನ್ನುವಂತಹ ಸುಂದರವಾದ ಗೀತೆಯನ್ನು ವಿಶ್ವೇಶ್ವರಯ್ಯನವ್ರನ್ನ ಸ್ಮರಿಸ್ತಾ ಹಾಡನ್ನ ಆ ಒಂದು ಸಿನಿಮಾದಲ್ಲಿ ಅಳವಡಿಸಿದ್ದಾರೆ. ಬಹಳ ಸುಂದರವಾದಂಥದ್ದು. ಇಂದು ನಮಗೆಲ್ಲರೂ ಕೂಡ ವಿಶ್ವೇಶ್ವರಯ್ಯನವ್ರನ್ನ ಸ್ಮರಿಸುವಂಥ ಒಂದು ಅವಕಾಶ ಇಂದು ದೊರಕಿದೆ. ಬಂಧುಗಳೇ, ಇದು ವಿಶ್ವೇಶ್ವರಯ್ಯನವರ ಚಿತ್ರ, ಭಾವಚಿತ್ರ.
ಬಂಧುಗಳೇ, ಇದನ್ನು ಹೇಳ್ತಿದ್ದ ಹಾಗೆ ನಮ್ಮದು ಮಾಮೂಲಿ ರೀತಿಯಲ್ಲಿ ಯಾವ ಒಂದು ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ನಾವು ಒಂದು ಪದವನ್ನು, ಪದದ ಒಂದು ಮೊದಲನೇ ಅಕ್ಷರ ಎಲ್ಲ ಪದದಲ್ಲೂ ಆಗಿರಬೇಕು. ಆ ಪದದ ಜೋಡಣೆಯಿಂದ ಆ ಒಂದು ವಿಷಯಕ್ಕೆ ಅಥವಾ ವ್ಯಕ್ತಿಯ ಬಗ್ಗೆ ವಿವರಣೆಯನ್ನು ನೀಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಬರ್ತಾ ಇದ್ದೇವೆ. ಹೀಗಿದೆ ಇದು: ವಿಕಾಸ ಯೋಜನೆಗಳ ಹರಿಕಾರ, ವಿಕಾಸ ಯೋಜನೆಗಳ ಹರಿಕಾರ ವಿಭಾಕರ, ವಿಕಾಸ ಯೋಜನೆಗಳ ಹರಿಕಾರ ವಿಭಾಕರ, ವಿನಯ ವಿಧೇಯತೆ ವಿವೇಕ ಗುಣಗಳ ವಿಭೂತಿ ಪುರುಷ, ವಿನಯ ವಿಧೇಯತೆ ವಿವೇಕ ಗುಣಗಳ ವಿಭೂತಿ ಪುರುಷ, ವಿರಮಿಸದೆ ವಿಳಂಬಿಸದೆ, ವಿರಮಿಸದೆ ವಿಳಂಬಿಸದೆ ವಿವಿಧ ಯೋಜನೆಗಳ ನೀಡಿದ ವಿನೂತ ವಿಚಾರವಂತ, ವಿದ್ಯಾದಾನ ಮಾಡುತ್ತಾ ವಿದ್ಯಾಸಾಗರನಾದ ವಿದ್ಯಾಪುರುಷ, ವಿವಿಧ ವಿಶೇಷ ಯೋಜನೆಗಳ ವಿನ್ಯಾಸಕ, ವಿದ್ಯೆಗಾಗಿ ವಿಶ್ವವಿದ್ಯಾನಿಲಯ ಸ್ಥಾಪಿಸಿದ ವಿದ್ಯಾಧರ, ವಿಶಾಲ ಗುಣದ ವಿವಿಧ ರಾಜ್ಯ ದೇಶಗಳಿಗೂ ವಿದ್ಯೆ ವಿಚಾರ ವಿನಿಯೋಗಿಸಿದ ವರ್ಚಸ್ವಿ ಇವರೇ ವಿಶ್ವೇಶ್ವರಯ್ಯ, ನಮ್ಮ ಕರುನಾಡ ಹೆಮ್ಮೆಯ ವಿಶ್ವೇಶ್ವರಯ್ಯ, ಸರ್ ಎಂ ವಿಶ್ವೇಶ್ವರಯ್ಯ. ಬಂಧುಗಳು, ಇದುವರೆಗೂ ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ಒಂದೆರಡು ವಿಷಯಗಳನ್ನು ಹಂಚಿಕೊಂಡ್ವಿ. ನಾಳೆ ಮತ್ತೆ ಹೊಸ ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.